ನಾವು ಎಲ್ಲ ಮಾಡಿದ್ದೀವಿ. ನಾವು ವಾಸ್ತು ಈ ಮನೆಗೆ ಆಗ್ಬೋದು, ನಾವು ವಾಸ್ತುನೂ ತೋರಿಸಿದ್ದೀರಿ, ಜಾತಕನೂ ಮಾಡಿಸಿದ್ದೀರಿ. ಇನ್ನೊಂದು ನಾನಿಲ್ಲಿ ಮೆನ್ಷನ್ ಮಾಡ್ಬೇಕೇನಂದ್ರೆ, ಸರಳ ವಾಸ್ತು ಅನ್ನೋದು ನಿಮ್ಮೆಲ್ರಿಗೂ ಪರಿಚಯ ಇರ್ಬೋದು, ಇಲ್ದಿರೋನು ಇರ್ಬೋದು. ಅದರಲ್ಲೂ ನಾನು ಮಾಡಿಸಿದ್ದೀನಿ, ಅದ್ರಲ್ಲಿ ಮೋಸನೂ ಹೋಗಿದ್ದೀನಿ. ಸಾಕಷ್ಟು ದುಡ್ಡು ಕೊಟ್ಟು ಅವರಿಗೆ ಹೇಳ್ಬೇಕಂದ್ರೆ ನಿಜ ಅದು, ಸಾಕಷ್ಟು ದುಡ್ಡು ಕೊಟ್ಟು ನಾನು ಮೋಸನೂ ಹೋಗಿದ್ದೀನಿ. ಅದರಿಂದ ನನಗೆ ಏನೊಂದೂ ಇದು ನಡೆದಿಲ್ಲ. ಬಟ್ ಇವರಿಗೆ ನಾನು ವಾಸ್ತುಗೆ ನಾನು ಏನು ಇದು ಮಾಡಿದ್ದೀನಲ್ವ, ಇವರು ಅಷ್ಟು ದುಡ್ಡು ಹೇಳಲ್ಲ. ಸರಳ ವಾಸ್ತು ಅಂತ ಹೇಳಿದ್ರೆ ಸೋಮಶೇಖರ್ ದೀಕ್ಷಿತ್ ಅಂತ ಹೇಳ್ಬೋದು, ಹೇಳಬೇಕು ಅಂತ ಹೇಳಿದ್ರೆ.
<laughs>
ಯಾಕಂದರೆ ಅವರು ನಮಗೆ ಹೇಳುವಂಥ ಸರಳವಾಗಿ ಏನು ಚೇಂಜಸ್ ಹೇಳಲ್ಲ.
ಸರಳವಾಗಿ ಹೇಳಿರೋದು.
ಮನೇಲಿ ಅದು ಹೊಡಿಬೇಕು ಇದು ಹೊಡಿಬೇಕು ಅಂತ ಹೇಳಲ್ಲ. ಅವ್ರು ಸರಳ ವಾಸ್ತು ಅವ್ರು ಬಂದ್ಬಿಟ್ಟು ಸರ್ ಅದನ್ನ ತೆಗೆದು ಬಿಡಿ ಇದನ್ನ ತೆಗೆದು ಬಿಡಿ, ಹೆಸರಿಗಷ್ಟೇ ಸರಳ ವಾಸ್ತು. ಬಟ್ ಇವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಪೂಜೆಗಳಲ್ಲೇ ಹೆಂಗೆ ನಾವು ಮನೆ ಮೇಂಟೈನ್ ಮಾಡ್ಕೋಬೋದು, ನಮ್ಮ ವಾಸ್ತು ಹೆಂಗೆ ನಾವು ನೋಡ್ಕೋಬೋದು ಅನ್ನೋದು ಅವ್ರು ಮಾಡ್ತಾರೆ. ಅದು ಹೇಳ್ದಾಗ ನಾವು ಮಾಡ್ಕೊಂಡಿದ್ದೀರಿ, ನಮಗೆ ತೀರಾ ಒಳ್ಳೇದಾಗಿದೆ.
21 ನನ್ನ ಮದುವೆ ಆಯಿತು. 22 ಅಲ್ಲಿ ನನ್ನ ಮಗ ಹುಡ್ದ. ಸೊ ಈಗ 1.5 ಇಯರ್ ಅವನು ಕೂಡ. ಸೊ ಅವ್ರು ಹೇಳಿದರು, ಸೊ ನಿಮ್ಮದು ಮದುವೆ ಆಗುತ್ತೆ ಅಂತಲೇ ಹೇಳಿದರು. ಕಡಾಖಂಡಿತವಾಗಿ ಆವಾಗೇ ಹೇಳಿದರು. ನಾವು ಹೇಳ್ದಂಗೆ ನಾವು ಫಸ್ಟ್ ಆ್ಯಕ್ಚುಲಿ ಹೋಗಿ ಅವ್ರ ಹತ್ರ ಫಸ್ಟ್ ತೋರಿಸ್ದಾಗ ಆಗುತ್ತಾ ಆಗಲ್ವಾ ಹೆಂಗಾಗುತ್ತೆ ಅಂತ ಹೇಳಿದಾಗ ಅವರು ಖಂಡಿತವಾಗ್ಲೂ ಆಗೇ ಆಗುತ್ತೆ ಅಂತ ಹೇಳಿದರು. ಅದೇ ಥರ ಆಗಿದೆ. ಸೊ ಮದುವೆ ಆಗಿರ್ಬೋದು, ಫಸ್ಟು ಅವ್ರು ಹೇಳಿದರು ನಮಗೆ ಗಂಡು ಮಗುನೇ ಆಗುತ್ತೆ ಅಂತ ಹೇಳಿದರು. ಹೌದು, ಗಂಡು ಮಗುನೇ ಆಗಿದೆ. ಅವನ ಹೆಸರು ಲೋಹಾಂಶ್ ಅಂತ. ಸೊ ಇದೇ ಅಲ್ಲ, ಬೇರೆ ಎಷ್ಟೊಂದು ಆಗಿದೆ. ಸೊ ಅದೆಲ್ಲದಕ್ಕೂ ಅವ್ರು ಏನು ಹೇಳಿದಾರೋ ಅದನ್ನೇ ಆಗಿದೆ. ಸೊ ನಾವೊಂದು ಜಮೀನು ತೊಗೊಳ್ಬೇಕು, ಲೀಸ್ಗೆ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ರಿ. ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಆ ಜಮೀನು ಲೀಸ್ ಹಾಕ್ಕೊಂಡಾಗ ಅವ್ರು ಹೇಳಿದರು, ಸೊ ಸ್ವಲ್ಪ ನೆಗೆಟಿವ್ ವೈಬ್ರೇಷನ್ಸ್ ಇದೆ, ನೋಡ್ಕೊಳ್ಳಿ ಅಂತ ಹೇಳಿದರು. ಟಚ್ ವುಡ್ ಹೇಳ್ಬೇಕಂತ ಹೇಳಿದ್ರೆ, ನಾವೆಲ್ಲ ಇನ್ವೆಸ್ಟ್ ಮಾಡಿ ಅದನ್ನು ಲೀಸ್ಗೆಲ್ಲ ಹಾಕ್ಕೊಂಡಿದ್ದಾದಮೇಲೆ ನಿಜ ಹೇಳಬೇಕು ಅಂದರೆ ಸ್ವಲ್ಪ ನೆಗೆಟಿವ್ ವೈಬ್ರೇಷನ್ಸ್ ಆಯಿತು ನಮಗೆ. ಸೊ ನಾವು ಅಂದ್ಕೊಂಡಿದ್ದ ಎಕ್ಸ್ಪೆಕ್ಟೇಷನ್ಸ್ ಬೇರೆ, ಸೊ ನಾವು ಮಾಡಬೇಕು ಅಂದ್ಕೊಂಡಿದ್ದು ಬೇರೆ. ಸೊ ಅದಾದಮೇಲೆ ಓಕೆ ಫೈನ್, ಬೇಡ ಏನು. ಅವರು ಡೇ ಒನ್ನಲ್ಲಿ ನಾವು ಕರೆಸಿದ್ರಿ ಅಲ್ಲಿಗೆ, ಕರೆಸ್ದಾಗೆ ಅವರು ಹೇಳಿದರು ನಮಗೆ, ಬೇಡ, ಸ್ವಲ್ಪ ನೆಗೆಟಿವ್ ವೈಬ್ರೇಷನ್ಸ್ ಇದೆ, ಅದು ನೋಡ್ಕೊಳ್ಳಿ ನೀವು ಎಲ್ಲ ಮಾಡೋಕ್ಕೆ ಮುಂಚೆ ಅಂತ ಹೇಳಿದರು. ಸೊ ಅದೊಂದು ನಮಗೆ ಅದನ್ನು ಎಕ್ಸ್ಪೀರಿಯನ್ಸ್ಡ್ ಆಯಿತು ನಮಗೆ.
ಬ್ಯಾಕಪ್ ಆಯ್ತು.
ಸೊ ಹೇಳಿ
ಅವ್ರು ಹೇಳಿದ ಪ್ರಕಾರ ನಾವು ಆವಾಗಲೇ ಸ್ವಲ್ಪ ಎಚ್ಚೆತ್ತುಕೊಂಡಿದ್ದರೆ ನಮಗೆ ಅಷ್ಟೊಂದು ಇದು ಇರ್ತಿರ್ಲಿಲ್ಲ. ಬಟ್ ಪರವಾಗಿಲ್ಲ.
ಬಟ್ ಪರವಾಗಿಲ್ಲ, ಯಾಕೆಂದರೆ ದೊಡ್ಡದು ನಾವು ಇನ್ವೆಸ್ಟ್ ಮಾಡಿ ಲಾಸ್ ಆಗೋದಕ್ಕಿಂತ ಅವ್ರು ಬಂದು ಹೇಳಿದ್ದಕ್ಕೆ ನಮಗೆ ಸ್ವಲ್ಪದ್ರಲ್ಲೇ ಅಟ್ಲೀಸ್ಟ್ ಹೋಯಿತು ಅಂತ ನಾವು ಅನ್ಕೋತೀವಿ.
ಮಾಡಿ
ಸೊ ಅದನ್ನು ಅವರಿಂದನೇ ನಮಗೆ ಆಗಿದ್ದು. ಸೊ ಸುಮಾರಾಗಿದೆ ನಮಗೆ ಅವರಿಂದ ಒಳ್ಳೆಯದು. ಹೆಂಗೆ ಅಂತ ಹೇಳಿದ್ರೆ,
ಹೇಳಬೇಕು ಅಂದರೆ 10 ವರ್ಷ, 10 ವರ್ಷದಿಂದ ನಾವು ಹೇಳಬೇಕಂದ್ರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಅವ್ರು ನಾವು ಕೇಳೋಕ್ಕಾಗ್ಬಿಟ್ಟಿದ್ದೀರಿ.
ಹೌದು,
ನನ್ನ ಮಗಂದು ಜಾತಕ ಅವ್ರ ಹತ್ರನೇ ಬರ್ಸಿರೋದು.
ನನ್ನ ಮಗನ ಬಗ್ಗೆ ಅವ್ರು ಏನು ಹೇಳಿದಾರೋ ಅದೇ ನಡೀತಿದೆ. ಅವನು 2022ರಲ್ಲಿ ಅವ್ನು ಹುಟ್ಟಿರೋದು, ಈಗ ಆಲ್ಮೋಸ್ಟ್ 24, ಹತ್ರದ 2 ವರ್ಷ ಆಗ್ತಿದೆ ಅವನಿಗೆ. ಅವನ ವಿಷಯದಲ್ಲೂ ಅಷ್ಟೇ, ಅವ್ರು ಏನು ಪರಿಹಾರಗಳಿದೆ, ಈಗ ಅವನು ಹುಟ್ಟಿದ್ದು ಜಾತಕದಲ್ಲಿ ಏನಿದೆಯೋ ಅದು ಪರಿಹಾರ ಇದೆ, ಏನಿರ್ಬೋದು, ಹೆಂಗೆ ರಿಫ್ಲೆಕ್ಟ್, ನನಗೆ ಅವನ ಜಾತಕದಿಂದ ನನಗೇನು ಪ್ರಭಾವ ಬೀಳುತ್ತೆ, ಏನಂತ ಏನು ಹೇಳ್ತಿದಾರೋ ಅದು ನಡೀತಾ ಬರ್ತಿದೆ.
ಅದು ಅವ್ರ ಅಪ್ಪಗೆ ಹೆಂಗ್ ರಿಫ್ಲೆಕ್ಟ್ ಆಗುತ್ತೆ, ಅದೆಲ್ಲ ಆಗಿದೆ, ಅದೆಲ್ಲ ಕಡಾಖಂಡಿತವಾಗಿ ಆಗಿದೆ.
ಅದಕ್ಕೆ ಏನು ಪರಿಹಾರ ಇದೆಯೋ ಅದನ್ನು ಕೊಟ್ಟಿದ್ದಾರೆ. ಆ ಪರಿಹಾರ ಮಾಡಿದ ಮೇಲೂ ಅದು ತಕ್ಕಂಥ ಫಲಿತಾಂಶ ನನಗೆ ಸಿಗ್ತಿದೆ. ಪರಿಹಾರ ಖರ್ಚಿಂದ ಕೂಡಿರೋದಂತೂ ಅಲ್ಲವೇ ಅಲ್ಲ. ನಾನು ವೀಕ್ಷಕರಿಗೆ ಹೇಳೋದು ಒಂದೇನೇನೆ, ಪರಿಹಾರ ಒಂದು ಪೂಜೆ.
ಅಲ್ವೇ ಅಲ್ಲ,
ನಿಮ್ಮ ಮನೆಯಲ್ಲಿ, ನಿಮ್ಮ ದೇವರ ಮನೆಯಲ್ಲಿ ನೀವು ಸರಳವಾಗಿ, ಹಂಗಂದ್ರೆ ಖರ್ಚು ಅಂತ ಹೇಳಿದ್ರೆ ನಿಮ್ಗೊಂದು 100ರಿಂದ 200 ರೂಪಾಯಿ, 100ರಿಂದ 200 ರೂಪಾಯಿ ಖರ್ಚು.
ದೇವ್ರ ಮನೆಯಲ್ಲಿ 22
ಅದು ಏನು ಖರ್ಚು? ಕಾಯಾಗಿರ್ಬೋದು, ಕಾಳಾಗಿರ್ಬೋದು, ಈ ಥರ ಧಾನ್ಯಗಳಾಗಿರ್ಬೋದು, ಹೂವಾಗಿರ್ಬೋದು, ಇದೇ ಖರ್ಚು.
ಹೂವು ಆಗಿರ್ಬೋದು,
ಇದರಿಂದ ನೀವು ಏನು ಮಾಡ್ಕೊತೀರಲ್ವ, ಆ ಪೂಜೆ ಮಾಡ್ಕೊಂಡ್ರೆ ಸಾಕು. ಅದಾದಮೇಲೆ ಸ್ವಲ್ಪ ದೇವಸ್ಥಾನಗಳು ಹೇಳ್ತಾರೆ, ಆ ದೇವಸ್ಥಾನಕ್ಕೆ ಹೋಗಿ ನಾವು ವಿಸಿಟ್ ಮಾಡಿಬಿಟ್ಟು ಅಲ್ಲೊಂದು ಪೂಜೆ ಮುಗಿದೋಯ್ತು.
ಒಳ್ಳೇದೇ ಅಲ್ವಾ? ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿದ್ರೆ ಆ್ಯಕ್ಚುಲಿ ಪಾಸಿಟಿವ್ ವೈಬ್ರೇಷನ್ಸೇ ಇರುತ್ತೆ. ಸೊ ಅವ್ರು ಹೇಳೋ ಪ್ರಕಾರ ನಾವು ಅವ್ರು ಹೇಳಿದ್ದಾರೆ ಅಂತ ಅಂದ್ಕೊಂಡ್ರು ಕೂಡ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೂ ಕೂಡ, ಸೊ ಅವ್ರು ಹೇಳಿರೋ ಪ್ರಕಾರನೇ ತುಂಬ ನಮಗೆ ವೈಬ್ರೇಷನ್ಸು, ಪಾಸಿಟಿವ್ ವೈಬ್ರೇಷನ್ಸು ಇರುತ್ತೆ.
ನೋಡೋಕ್ಕೋದ್ರೆ
ಅದಾದಮೇಲೆ ನಮಗೆ ಒಳ್ಳೇದಾಗಿದೆ. ಇವಾಗ ಒಳ್ಳೇದಾಗುತ್ತೆ ಅಂದರೆ ಎಲ್ಲರೂ ಏನೇನೋ ಮಾಡ್ತಾರಂತೆ, ಹಂಗೆ ನೋಡೋಕ್ಕೋದ್ರೆ ದೇವಸ್ಥಾನಕ್ಕೆ ಹೋಗೋದು ತಪ್ಪೇನಲ್ವಲ್ಲ. ಸೊ ಇವಾಗ ಅಷ್ಟು ಖರ್ಚು ಮಾಡಿ ಇಷ್ಟು ಖರ್ಚು ಮಾಡಿ ಹೋಮಗಳು ಮಾಡಿಬಿಡಿ 20,000 30,000 ರೂಪಾಯಿ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಎಷ್ಟೋ ಥರ ದುಡ್ಡು ತಿಂತಾರೆ. ಸೊ ಹೇಳ್ಬೇಕಂದ್ರೆ ಒಂದೊಂದು ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಒಂದೇ ಲೈನಲ್ಲಿ ಒಂದು 4-5 ಜನ ಜ್ಯೋತಿಷ್ಯಗಳು ಇಟ್ಕೊಂಡಿರ್ತಾರೆ, ಕರೆಕ್ಟ್ ಅಲ್ವಾ? ಎಷ್ಟು ಮಾತ್ರ ಗೊತ್ತಿದೆಯೋ ನಿಜವಾಗ್ಲೂ ನಮಗೆ ಗೊತ್ತಿಲ್ಲ. ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವೇನು ಹೇಳ್ತೀವಿ, ಎಜುಕೇಟೆಡ್ಸ್ ಹಾಕಿ ನಾವು ಯಾಕೆ ನಂಬಿದ್ದೀವಿ ಸೊ ಅಂತ ಹೇಳಿದ್ರೆ ನಮಗದು ಆಗಿದೆ, ಒಳ್ಳೇದಾಗಿದೆ. ಮನೆಯಲ್ಲೇ ಸಿಂಪಲ್ಲಾಗಿ ಒಳ್ಳೇದಾಗುತ್ತೆ ಅಂದರೆ ಯಾಕೆ ಕೇಳಬಾರ್ದು? ಇವಾಗ
ಬೇಸಿಕ್ಲಿ ಸೋಮಶೇಖರ್ ದೀಕ್ಷಿತ್ ಅವ್ರು ಏನಂತ ಹೇಳಿದ್ರೆ ಸೈಂಟಿಫಿಕ್ ಆಗಿ ಹೇಳ್ತಾರೆ. ಇದು ನೀವು ಎಲ್ಲರಿಗೂ ಒಂದು ಇರಬೇಕು, ಸೈಂಟಿಫಿಕ್ ಆಗಿ ಪಂಚಾಂಗ ನೋಡಿ ಹಾಕಿ ಇದು ಹೇಳ್ತಾರಲ್ವ, ಅದು ಗ್ರಹ ಇದು ಅಂಥದ್ದು ಅವ್ರು ಇದುವರೆಗೂ ನಮಗೆ ಹೇಳಿಲ್ಲ.
ಪ್ಯಾನಿಕ್ ಮಾಡಲ್ಲ ನಮ್ಮನ್ನು. ಇನ್ನೊಂದು ಕರೆಕ್ಟ್,
ಅವರು ಸೈಂಟಿಫಿಕ್ ಆಗಿ ಈ ಒಂದು ಗ್ರಹ ಇಲ್ಲಿದ್ದರೆ ಏನು ಅದರಿಂದ ಪ್ರಭಾವ ಏನಿದೆ, ಅದು ಒಳ್ಳೆಯದಿದೆಯಾ ಕೆಟ್ಟದಿದೆ, ಏನಾಗುತ್ತೆ ಅನ್ನೋದು ಸೈಂಟಿಫಿಕ್ ಆಗಿ ಹೇಳ್ತಾರೆ.
ನಮ್ಮ ಮೇಲೆ ಪ್ರಭಾವ ಬೀಳುತ್ತೆ,
ಇವಾಗ ಓದಿರೋರ್ಗೆ ಬಂದ್ಬಿಟ್ಟು ನಾರ್ಮಲ್ ಆಗಿ ತಲೆಯಲ್ಲಿ ಏನಿರುತ್ತೆ ಒಂದು ಡೌಟಿಂದಾನೇ ಇರುತ್ತೆ, ಇದು ನಿಜಾನ ಇದು ಸುಳ್ಳ ಅಂತ. ಬಟ್ ಓದಿರೋರಿಗೆ ಸೈಂಟಿಫಿಕ್ ಆಗಿ ಗೊತ್ತಿರೋದು ಇದ್ದೇ ಇರುತ್ತಲ್ವ, ಅದನ್ನೇ ಅವ್ರು ಹೇಳ್ತಾರೆ. ಈ ಒಂದು ಗ್ರಹದಿಂದ ಈ ಒಂದು ಫಲಿತಾಂಶ ಇದು ಅವರು ಎಲ್ಲನೂ ಕಟ್ಟುಗಳು ಹಾಕಿ ಕುಂಡ್ಲಿ ಏನಿದೆ ಅದೆಲ್ಲ ತೋರಿಸ್ಕೊಡ್ತಾರೆ.
ತೋರಿಸ್ಕೊಡ್ತಾರೆ ಕೂಡ. ಅದು ಕುಂಡ
ಪ್ಲಸ್ ನಮಗೆ ಒಂದು ಹೇಳಿದರು, ಮದುವೆಗೆ ಮುಂಚೆ ಬಂದ್ಬಿಟ್ಟು ಕಾಳಹಸ್ತಿಗೆ ಹೋಗಿ ಅದಾದಮೇಲೆ ನಿಮಗೆ ಮದುವೆ ಆಗಲಿ ಅಂತ ಅವ್ರು ಹೇಳಿದರು ನನಗೆ. ನಮ್ಮ ಫ್ಯಾಮಿಲಿಯಲ್ಲಿ ಆಗಿದೆ ಒಂದು, ಯಾಕಂದರೆ ಅದಕ್ಕೆ ಮುಂಚೆ ಅವ್ರು ಹೇಳಿದರು, ಬಟ್ ಅವ್ರು ಮಾಡಲಿಲ್ಲ. ಅದರ ಒಂದು ಇಂಪ್ಯಾಕ್ಟು ಅವ್ರು ನೋಡಿದ್ದಾರೆ. ಬಟ್ ನಮಗೇನು ಹೇಳಿದ್ರು ಅಂದರೆ ನೀವು ಹೋಗ್ಬಿಟ್ಟು ಬನ್ನಿ ಅಂತ. ನಾವು ಮದುವೆಗೆ ಮುಂಚೆ ಹೋಗಿ ಕಾಳಹಸ್ತಿಯಲ್ಲಿ ನಮ್ಮ ಜೊತೆಯಲ್ಲಿ ನಾವು ಒಂದು ಪರಿಹಾರ ಮಾಡ್ಕೊಂಬಂದ್ವಿ.
ರಾಹುಕೇತುದು ಪೂಜೆ ಒಂದು ಹೇಳಿದರು, ಪರಿಹಾರ ಮಾಡ್ಕೊಂಬಂದ್ರಿ. ಮದುವೆ ಆದಮೇಲೆ ಇದುವರೆಗೂ ಅವ್ರು ಹೇಳಿದ್ದೇನೆಂದ್ರೆ ವರ್ಷ ವರ್ಷ ಹೋಗಿ ನಿಮಗೆ ಒಳ್ಳೆಯದು ಅಂತ. ನಾವು ಮಿಸ್ ಮಾಡಿದ್ರೆ ಅಲ್ಲಿ ಪ್ರತಿ ವರ್ಷ ನಾವು ಹೋಗ್ತಾ ಇದ್ದೀವಿ. ಅದರಿಂದ ಫಲಿತಾಂಶ ಚೆನ್ನಾಗಿದೆ. ಅವರು ನನಗೆ ನೋಡಪ್ಪ, ಈ ಹೋಮ ಇಷ್ಟು ದುಡ್ಡು ಕೊಟ್ಬಿಟ್ಟು ಒಂದು ಹೋಮ ಮಾಡಿಸೋ ಮನೆಯಲ್ಲಿ, ಅದಾದಮೇಲೆ ನೀನು ಇವರಿಗೆ ಇದು ದಾನ ಮಾಡಬೇಕು.
ನನಗಷ್ಟು ದುಡ್ಡು ಕೊಡು ಫಸ್ಟ್ ಆಫ್ ಆಲ್.
ಹಾಂ, ಹೌದು
ಇವಾಗ ಆಸ್ಟ್ರಾಲಜರೆಲ್ಲ ಏನು ಮಾಡ್ತಾರೆ, ಇವಾಗ ಒಂದು ಡಿಮ್ಯಾಂಡ್ ಅಂತ ಇದ್ದೇ ಇರುತ್ತೆ, ನಿಮಗೆ ಗೊತ್ತಿದೆ.
ಹೌದು,
ನಾನು ಇದೆಲ್ಲ ಪರಿಹಾರ ಮಾಡಿಕೊಟ್ರೆ 20,000 ಪ್ಯಾಕೇಜ್, 30,000 ಪ್ಯಾಕೇಜ್ ಅಂತ ಇರುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಮಿನಿಮಮ್ ಅಮೌಂಟ್ ಕೂಡ ಅವರು ತಗೊಳಕ್ಕೆ ಇದು ಮಾಡಿ ಚಾರ್ಜ್ ಮಾಡೋಕ್ಕೆ ಅಂದರೆ 5,000 10,000 ರುಪೀಸ್ ಕೂಡ ಅವ್ರು ಚಾರ್ಜ್ ಮಾಡೋದಿಲ್ಲ.
ಚಾರ್ಜ್ ಮಾಡಲ್ಲ.
ಹೇಳಬೇಕು ಅಂತ ಹೇಳಿದ್ರೆ ತುಂಬ ಮಿನಿಮಲ್ ಆಗಿ ಮಾಡ್ತಾರೆ. Because ಇವಾಗ ಎಲ್ಲರಿಗೂ ಒಂದು ಚಾರ್ಜ್ ಅಂತ ಇದ್ದೇ ಇರುತ್ತೆ, ಅದು ತುಂಬ ಮಿನಿಮಲ್ ಆಗಿರುತ್ತೆ. ಸೊ ನಾವು ಯಾವತ್ತೂ ಎಷ್ಟು ಲಕ್ಷನೂ ಕೊಟ್ಟಿಲ್ಲ, ಎಷ್ಟು ಸಾವಿರಗಳು ಕೊಟ್ಟಿಲ್ಲ ಹೇಳಬೇಕು ಅಂತ ಹೇಳಿದ್ರೆ.
ನಿಜ,
ಸುಮಾರು ಜನ ನನ್ನ ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಆಗಲಿ, ನೇಬರ್ಸ್ ಆಗಲಿ, ಎಷ್ಟೋ ಜನ ದುಡ್ಡು ಕಳ್ಕೊಂಡಿದ್ದಾರೆ ಇದರಲ್ಲೆಲ್ಲ. ಬಟ್ ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ಒಂದ್ಸಲ ನೀವು ಹೋಗಿ ನೋಡಿ, ಒಂದ್ಸಲ ಹೋಗಿ ನೋಡಿದ್ರೇ ಗೊತ್ತಾಗುತ್ತೆ. ಯಾಕೆಂದರೆ ಯಾರೋ ಒಬ್ಬರು
ಎಲ್ರಿಗೂ ಆ ಪರಿಚಯ ಆಗಬೇಕು. ಒಂದ್ಸಲ ಆ ಪರಿಚಯ ಆಗಿ ಅವ್ರು ಹೋದರೆ ಗೊತ್ತಾಗುತ್ತೆ.
ನಾವು ಹೇಳೋದಕ್ಕಿಂತ ಒಂದ್ಸಲ ನಿಮಗೆ ಓನ್ ಎಕ್ಸ್ಪೀರಿಯನ್ಸ್ ಆದರೆ ಸೊ ನಿಮ್ಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ ಅಂತ ನಮ್ಮ ಪ್ರಕಾರ.
ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ಈಗ ನಾವು 2024ರ June ತಿಂಗಳಲ್ಲಿ ದ್ವಾದಶಿ ರಾಶಿಗಳಲ್ಲಿ ಅಂದರೆ 12 ರಾಶಿಗಳಲ್ಲಿ 9 ಗ್ರಹಗಳ ಒಂದು ಸಂಚಾರ, ಆ ಗ್ರಹಗಳ ಒಂದು ಬದಲಾವಣೆಯ ದಿನಾಂಕ, ಯಾವ ದಿನಾಂಕಕ್ಕೆ ಆ ಗ್ರಹ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗುತ್ತೆ, ಸಂಚಾರ ಮಾಡುತ್ತೆ, ಇದರಿಂದ ದ್ವಾದಶ ರಾಶಿಗಳವರಿಗೆ ಯಾವ ರೀತಿ ಫಲಾಫಲಗಳಿರುತ್ತೆ ಅಂತ ನಾವು ನೋಡ್ತಾ ಇದೀವಿ. ಅದರಲ್ಲಿಯೂ ಸಹ ಮುಖ್ಯವಾಗಿ Mithuna ರಾಶಿಯವರಿಗೆ ಈ ತಿಂಗಳ ಪೂರ್ತಿ, June ತಿಂಗಳ ಪೂರ್ತಿ Mithuna ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡಿದ್ರೆ, ನೋಡಿ, Mithuna ರಾಶಿಯವರಿಗೆ ಪ್ರಾರಂಭದ ದಿನ June 1ನೇ ತಾರೀಕಿಗೆಲ್ಲ ಕೆಲವೊಂದು ಒಡಂಬಡಿಕೆ ವ್ಯವಹಾರಗಳಿಂದ ಆದಾಯ ಬರುವಂತಹದ್ದು, ಯಾವುದೋ ಒಂದು ಕೆಲಸ ಕಾರ್ಯ ವೃತ್ತಿ ಉದ್ಯೋಗ ಕಷ್ಟಗಳಿಂದ ಮಾಡಿರ್ತೀರಾ, ತುಂಬಾ ಟೆನ್ಷನ್ಗಳಿಂದ ಮಾಡಿರ್ತೀರಾ, ಒದ್ಲಾಟಗಳಿಂದ ಮಾಡಿರ್ತೀರಾ, ತುಂಬಾ ಒಂದು ಸುತ್ತಾಟ ತಿರುಗಾಟ ಮಾಡಿ ರಿವರ್ಸ್ಗಳಿಂದ ಗೆಲ್ಲುವಂತಹ ಪ್ರಯತ್ನ ಮಾಡಿರ್ತೀರಾ, ಅದು ಸಕ್ಸಸ್ ಸಿಗುವಂತಹದ್ದು, ಅದರಿಂದ ಆದಾಯ ಬರುವಂತಹದ್ದು June 1ನೇ ತಾರೀಕಿಂದ ಇದೆ. ಈ ಒಂದು ಪ್ರತಿಫಲ ಖಂಡಿತವಾಗಿರುತ್ತೆ. ಹಾಗಾಗಿ Mithuna ರಾಶಿಯವರಿಗೆ ಈ ಒಂದು ವಿಚಾರದಲ್ಲಿ ತುಂಬಾ ಬದಲಾವಣೆ ಬರುತ್ತೆ. ಎಷ್ಟು ಟೆನ್ಷನ್ಸ್ ಇತ್ತು ನಿಮಗೆ ಮೇನಲ್ಲಿ ಅದೆಲ್ಲ ಹೊರಟು ಹೋಗ್ಬಿಟ್ಟು ಜೂನಲ್ಲಿ ಒಂದು ಆದಾಯಗಳು ಗಳಿಸುವಂತಹ ಆದಾಯ ಬಂದ್ರೆ ಸಂತೋಷ ಅಲ್ವಾ, ಎಲ್ಲರೂ ಕೂಡ ಆನಂದ ಅಲ್ವಾ. ಅದಕ್ಕಿಂತ ಇನ್ನೊಂದು ಪ್ರತಿಫಲ ಏನಿರುತ್ತೆ, ಆದಾಯನೇ ಮುಖ್ಯ. ಹಾಗಾಗಿ ಒಳ್ಳೆ ಆದಾಯಗಳು ಬರುವಂತಹದ್ದಿದೆ, ಒಳ್ಳೆದಾಗತ್ತೆ ಕೂಡ. ಮತ್ತೆ ವೃಷಭ ರಾಶಿಗೆ ಗುರು ಸಂಚಾರ ಆಗಿದೆ, ಗುರುಬಲ ಇರೋದಿಲ್ಲ ಒಂದು ವರ್ಷಗಳ ಕಾಲ. ಅದಕ್ಕೆ ಸ್ವಲ್ಪ ಅರಳಿ ಮರದ ಪೂಜೆ ಮಾಡಿ, ಗುರುದೇವರ ದರ್ಶನ ಮಾಡಿ Mithuna ರಾಶಿಯವರು ಶುಭ ಫಲ ಸಿಗತ್ತೆ. ಇನ್ನು ಬುಧ ಮೇ 31ಗೆಲ್ಲ ಈ ಒಂದು ವೃಷಭ ರಾಶಿಗೆ ಸಂಚಾರ ಮಾಡಿದಾನೆ. ಅಂದ್ರೆ June 1ನೇ ತಾರೀಕಿಂದಲೇ ಈ ಒಂದು ಬುಧ 14ನೇ ತಾರೀಕುವರೆಗೂ ವೃಷಭ ರಾಶಿಯಲ್ಲೇ ಇರ್ತಾನೆ. ಇದೇ ವೃಷಭ ರಾಶಿಯಲ್ಲಿ ಸೂರ್ಯ ಕೂಡ 14ನೇ ತಾರೀಕುವರೆಗೂ ಇರ್ತಾನೆ. ಶುಕ್ರ ಕೂಡ 12ನೇ ತಾರೀಕು ಜೂನ್ವರೆಗೂ ಇರ್ತಾನೆ. ಹಾಗಾಗಿ 4 ಗ್ರಹಗಳ ಸಂಚಾರ ಇರುತ್ತೆ. ಅದಕ್ಕೆ ಒಂದು 3-4 ರೀತಿಯ ಖರ್ಚು ವೆಚ್ಚಗಳು ಬರುತ್ತೆ. ಒಂದು ಒಳ್ಳೆಯದು, ಇನ್ನೊಂದು ಕೆಟ್ಟದ್ದು, ಇನ್ನೊಂದು ಮಿತ್ರರಿಗೋಸ್ಕರ, ಇನ್ನೊಂದು ಯಾರಿಗೋ ವ್ಯವಹಾರಕ್ಕೋಸ್ಕರ, ಈ ರೀತಿ 3-4 ರೀತಿ ಖರ್ಚು ವೆಚ್ಚಗಳು ಬಂದ್ಬಿಡುತ್ತೆ. ದ್ವಂದ್ವ ಸ್ಥಿತಿ ಬರುತ್ತೆ. ಎಲ್ಲಿವರೆಗೂ ಅಂದ್ರೆ 14, 12ನೇ ತಾರೀಕು ಈ ಒಂದೆರಡು ಡೇಟ್ ಜ್ಞಾಪಕ ಇಟ್ಕೊಳ್ಳಿ. ಅಲ್ಲಿವರೆಗೂ ಮಾತ್ರ ಸ್ವಲ್ಪ ಖರ್ಚಿನ ವಿಚಾರದಲ್ಲಿ ಯಥೇಚ್ಛವಾಗಿ ಆಗುವಂತಹದ್ದಿದೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಜಾಗೃತೆ ವಹಿಸಿದ್ರೆ ಖರ್ಚುಗಳನ್ನ ಮಾಡೋದನ್ನ ಕಡಿಮೆ ಮಾಡ್ಕೋಬಹುದು. ಇನ್ನು 14ನೇ ತಾರೀಕಿಗೆ ನಿಮ್ಮ ರಾಶಿಗೆ ಪ್ರವೇಶ ಬುಧ, ನಿಮ್ಮ ರಾಶಾಧಿಪತಿ ಬೇರೆ. ಅದಕ್ಕೋಸ್ಕರ ನಿಮ್ಮ ರಾಶಾಧಿಪತಿ ಅಂತ ಬುಧನು ಈ ರೀತಿ ಬರೋದಕ್ಕೆ ಸುಮಾರು 1 ವರ್ಷ ಮೇಲೆ ಸಮಯ ತಗೊಂತಾನೆ. ಹಾಗಾಗಿ ಈಗ ಬಂದಿರತಕ್ಕಂಥ ಬುಧನಿಂದ ಉತ್ತಮವಾದಂತಹ ಒಂದು ಭೂಮಿ ಪ್ರಯತ್ನದಲ್ಲಿ ಸಕ್ಸಸ್ ಸಿಗತ್ತೆ, ಮನೆ ಕಟ್ಟೋದ್ರಲ್ಲಿ ಸಕ್ಸಸ್ ಸಿಗತ್ತೆ, ವ್ಯಾಪಾರ ಮಾಡೋದ್ರಲ್ಲಿ ಸಕ್ಸಸ್ ಸಿಗತ್ತೆ, ವ್ಯವಹಾರ ಮಾಡೋದ್ರಲ್ಲಿ ಕೂಡ ಅಷ್ಟೇ. ಮತ್ತೆ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥವ್ರು ಕೂಡ ಶುಭದಾಯಕವಾದಂತಹ ಪ್ರಯತ್ನಗಳು ನಡೆಯುತ್ತೆ. ಸೂರ್ಯ ಕೂಡ ಯತಿ ಆಗ್ತಾನೆ 14ನೇ ತಾರೀಕಿಗೆ. ಅದಕ್ಕೋಸ್ಕರ ಕಾರ್ಯ ಅಭಿವೃದ್ಧಿ, ಕಷ್ಟ ನಷ್ಟಗಳು, ವ್ಯಾಪಾರ ಅವರ ಲಾಸ್ ಮಾಡ್ಕೊಂಡಿರ್ತೀರಾ. ಆದ್ರೆ ಈಗ ಸ್ವಲ್ಪ ದೃಢತ್ವ ಬರುತ್ತೆ 14 June ನಂತರ. 12 ಜೂನ್ಗೆ ಶುಕ್ರ ಕೂಡ ಪ್ರವೇಶಿಸ್ತಾ ಇದ್ದಾನೆ. ಹಾಗಾಗಿ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅದರ ಒಂದು ಮೆಚುರಿಟಿ ಆಗಿ ನಿಮ್ಗೆ ಸ್ವಲ್ಪ ದುಡ್ಡು ಬರುವಂತಹದ್ದು, ನಿಮ್ಮ ಹತ್ರ ದುಡ್ಡು ಸೇರುವಂತಹದ್ದಾಗತ್ತೆ. ಮತ್ತೆ ನಿಮ್ಮದು ಯಾವುದೋ ಒಂದು ಶುಭ ಕಾರ್ಯ ಪ್ರಯತ್ನಗಳಿಗೆ ಕೈ ಹಾಕುವಂತಹದ್ದು, ಆಲೋಚನೆ ಮಾಡುವಂತಹದ್ದು ಬರುತ್ತೆ. ಇನ್ನು ದುಡ್ಡು ಕಾಸು ವಿಚಾರ ಉತ್ತಮ ಸ್ಥಿತಿಯಲ್ಲಿ ಇದೆ. ಪ್ರಯತ್ನ ಕಾರ್ಯಗಳು, ಒಂದು ವಿಶೇಷವಾಗಿ ಕಾರ್ಯಗಳು, ಕೆಲವೊಂದು ಕಾರ್ಯಚಟುವಟಿಕೆಗಳು ಒದಗಿ ಬರುತ್ತೆ 14ರ ನಂತರ. 14ವರೆಗೂ ಲೇಟು ಡಿಲೇ ಆಗಿರುತ್ತೆ, ಯಾವುದೇ ಕೆಲಸ ಕಾರ್ಯಗಳಾಗಲ್ಲ. June 14ರ ನಂತರ Mithuna ರಾಶಿಯವರಿಗೆ ಕೆಲಸ ಕಾರ್ಯಗಳೆಲ್ಲ ಆಗುತ್ತೆ. ತಿಂಗಳ ಪೂರ್ತಿ ಕಾಲ ಶುಭದಾಯಕವಾಗಿದೆ. ಮನೆ ಕಡೆ ಸ್ವಲ್ಪ ಟೆನ್ಷನ್ಗಳಿರುತ್ತೆ, ಸ್ವಲ್ಪ ಯಾವನ್ನ ಕೇಸು ಕೋರ್ಟುಗಳು ವ್ಯವಹಾರಗಳು ಬರುವಂತಹದ್ದು, ಗಲಾಟೆ ಬರುವಂತಹದ್ದು, ಸಂದಿಗ್ಧವಾದ ಪರಿಸ್ಥಿತಿಗಳು ಬರುವಂತಹದ್ದು, ಇವೆಲ್ಲವೂ ಕೂಡ ನಿಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಶ್ರೀ ಕಾಳಹಸ್ತಿಗೆ ಹೋಗಿ ಬನ್ನಿ, ರಾಹುಕೇತು ಶಾಂತಿ ಮಾಡಿ. ಯಾಕೆಂದ್ರೆ ಸುಮಾರು ಇನ್ನೂ 1 ವರ್ಷಗಳ ಕಾಲ ಸರ್ಪದೋಷ ಇರುತ್ತೆ. Mithuna ರಾಶಿಯವರು ತುಂಬಾ ಜಾಗೃತೆ ವಹಿಸಿ. Mithuna ರಾಶಿಯವರು ಯಾರೆಲ್ಲ ಇದ್ದೀರಾ, ಕಾಳಹಸ್ತಿಗೆ ಹೋಗಿ ಬನ್ನಿ. ಹೋಗಿ ಬಂದ್ರೆ ವರ್ಷ ಪೂರ್ತಿ ನಿಮ್ಮ ಮನೆ ಕಡೆ ಯಾವುದೇ ರೀತಿ ವೈಪರೀತ್ಯಗಳು, ಟೆನ್ಷನ್ಗಳಿರಲ್ಲ. ಮನೆಯಲ್ಲಿ ಆಲೋಚನೆ ಮಾಡಿದಂತೆ ಮನೆ ಮಾಡೋ ಪ್ರಯತ್ನನೋ, ಭೂಮಿ ಮಾಡುವಂಥ ಪ್ರಯತ್ನನೋ, ಭೂಮಿ ತಗೊಂಡು ಸೈಟ್ಗಳು ತಗೊಂಡು ಮನೆ ಕಟ್ಟುವಂಥ ವಿಚಾರ ಆಗಿರ್ಬೋದು, ವ್ಯಾಪಾರ ವ್ಯವಹಾರ ಮಾಡೋ ವಿಚಾರ ಆಗಿರ್ಬೋದು, ಸಕ್ಸಸ್ ಸಿಗತ್ತೆ. ಇಲ್ಲಾಂದ್ರೆ ನಿಮ್ಗೆ 1 ವರ್ಷಗಳ ಕಾಲ ಕೂಡ ಸ್ವಲ್ಪ ಸಂದಿಗ್ಧವಾದ ಸ್ಥಿತಿಗಳಿಂದ ಕೂಡಿರುತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ಕಾಳಹಸ್ತಿಗೆ ಹೋಗಿ ಬಂದ್ರೆ ಶುಭದಾಯಕವಾದ ಫಲನ ಪಡಿತೀರಾ.
ವಿದ್ಯಾರ್ಥಿಗಳಿಗೆ June 12ರ ನಂತರ ಶುಭ ಫಲ, June 12ವರೆಗೂ ಅಶುಭದಾಯಕ, ಅಷ್ಟೊಂದು ಫಲ ಕೊಡಲ್ಲ. ಯಾಕಂತ ಅಂದ್ಕೊಂಡಂಥ ಸ್ಕೂಲು ಕಾಲೇಜುಗಳಿಗೆ ಸೇರಕ್ಕಾಗಲ್ಲ, ಮಿಸ್ ಆಯ್ತು ಅಂದ್ಕೊಳ್ಳೋದು, ನಮ್ಮ ಫ್ರೆಂಡ್ಸ್ ಎಲ್ಲ ಕಾಲೇಜಿಗೆ ಸೇರಿದ್ರು ನಾವು ಹೋಗೋಕ್ಕಾಗಿಲ್ಲ ಅಂದ್ಕೊಳ್ಳೋದು, ಇವೆಲ್ಲ ಕೂಡ ನೋವುಗಳು ಬರುತ್ತೆ ಜೂನಲ್ಲಿ. 12ರ ನಂತರ ನಿಮಗೆ ಆಕಸ್ಮಿಕವಾಗಿ ಒಳ್ಳೆ ಆಪರ್ಚುನಿಟಿ ಬರುವಂತಹ ಕಾಲೇಜುಗಳು, ಸ್ಕೂಲುಗಳು ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ದೊರೆಯುವಂಥದ್ದು. ಅದು ಒಳ್ಳೆ ರೀತಿಯ ಒಂದು ಸ್ಕೂಲು ಕಾಲೇಜ್ ಆಗಿರುತ್ತೆ, ಶುಭದಾಯಕ ಇದೆ, ಪ್ರತಿಫಲ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ವಿಶೇಷ ಅನುಕೂಲಗಳಿದೆ, ಒಳ್ಳೆಯದು. ಇನ್ನು ಒಂದು ವ್ಯವಹಾರ ವಿಚಾರದಲ್ಲಿ ಆದಾಯ ಪಡೆಯುವಂಥದ್ದು, ಮಿತ್ರರಿಂದ ಕೆಲವೊಂದು ಒಡಂಬಡಿಕೆಗಳು ಮಾಡ್ಕೊಳ್ಳುವಂತಹದ್ದು, ಕಾಂಟ್ರಾಕ್ಟ್ ಮಾಡ್ಕೊಳ್ಳುವಂಥದ್ದು, ಅಗ್ರಿಮೆಂಟ್ ಮಾಡ್ಕೊಳ್ಳುವಂಥದ್ದು, ಅದರಿಂದ ಶುಭದಾಯಕವಾದ ಫಲ ಸಿಗತ್ತೆ, ಯೋಚನೆ ಇಲ್ಲ, ಸುಖಪ್ರದವಾಗಿದೆ. ಇನ್ನು ದಂಪತಿಗಳಿಗೆ ಸ್ವಲ್ಪ ಖರ್ಚುಗಳು ಜಾಸ್ತಿ, ಸುತ್ತಾಟ ಜಾಸ್ತಿ, ತಿರುಗಾಟ ಜಾಸ್ತಿ. Mithuna ರಾಶಿಯಲ್ಲಿರೋರಿಗೆ ಧರ್ಮಕ್ಷೇತ್ರಗಳಿಗೆ ಹೋಗಿ ಬರುವಂತಹದ್ದು, ದಾನ ಧರ್ಮಗಳು ಮಾಡುವಂತಹದ್ದು ಜಾಸ್ತಿ ಇರುತ್ತೆ. ಮದುವೆ ವಿಚಾರದಲ್ಲಿ ಮಿಸ್ ಆಗ್ತಾ ಇರತ್ತೆ, ಅದಕ್ಕೆ ಗುರು ಶಾಂತಿ ಮಾಡ್ಕೊಳ್ಳಿ. ಆ ಮಿಸ್ ಆಗದಿರ ಸಂಬಂಧಗಳು ಗಟ್ಟಿ ಆಗುತ್ತೆ, ಫಿಕ್ಸ್ ಆಗತ್ತೆ, ಮದುವೆ ಆಗೋಗುತ್ತೆ. ಇಲ್ಲ ಅಂತಂದ್ರೆ ಈ ವರ್ಷ ಪೂರ್ತಿ ಗುರುಬಲ ಇರೋದಿಲ್ಲ. ಆರೋಗ್ಯ ಸ್ಥಿತಿ ನೋಡಿದ್ರೆ ಸ್ವಲ್ಪ ಸುಸ್ತು, ಆಯಾಸ ಇರುತ್ತೆ, ವೈಪರೀತ್ಯ ಇರುತ್ತೆ. ಸೊ ಸ್ವಲ್ಪ ಆರೋಗ್ಯ ಸ್ಥಿತಿ ಕೆಟ್ಟರು ಕೂಡ ಸುಧಾರಿಸ್ಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯ ಕೂಡ ಇದೆ. ಅಷ್ಟೊಂದು ಕಠೋರವಾದಂತಹ ವೈಪರೀತ್ಯ ಇರೋದಿಲ್ಲ. ಭಾಗ್ಯ ಪ್ರಾಪ್ತಿ ಮತ್ತು ವೃತ್ತಿ ವಿಚಾರ ನೋಡಿದ್ರೆ ಭಾಗ್ಯ ಶುಭದಾಯಕ, ಶ್ರಮ ಪ್ರಯತ್ನದಿಂದ ಸಿಗತ್ತೆ. ವೃತ್ತಿಯಲ್ಲಿ ಸ್ವಲ್ಪ ಸುತ್ತಾಟ, ತಿರುಗಾಟ, ಆಲಸ್ಯ, ತಲೆ ಹೊರೆ ಬರುವಂತಹದ್ದು, ಕೆಲಸ ಮಾಡ್ತಾ ಇರ್ತೀರ, ಯಾವುದೋ ಒಂದು ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಬೀಳುವಂತಹದ್ದು, ಬೇರೆಯವ್ರು ಮಾಡಿರುವಂಥ ಮಿಸ್ಟೇಕ್ಸ್ ಎಲ್ಲ ನಿಮ್ಮ ಅಣೆಪಟ್ಟಿ ಕಟ್ಟುವಂತಹದ್ದು, ನಿಮ್ಮ ತಲೆ ಹೊರೆ ಆಗುವಂತಹದ್ದು, ನಿಮ್ಮ ಜವಾಬ್ದಾರಿಗೆ ಬೀಳುವಂತಹದ್ದಾಗತ್ತೆ. ತುಂಬಾ ಜಾಗೃತಿಯಿಂದ ಇರಬೇಕು ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥವ್ರು. ಹೊರಗಡೆ ಎಂಪ್ಲಾಯೀಸ್ ಯಾರೆಲ್ಲ ಇದ್ದೀರಾ Mithuna ರಾಶಿಯವರು, ಇವರು ಕೆಲಸ ಮಾಡೋ ಜಾಗದಲ್ಲಿ ತುಂಬಾ ತುಂಬಾ ಜಾಗೃತರಾಗಿರ್ಬೇಕು. ಯಾಮಾರಿದ್ರೆ ಬಿದ್ರೆ ಆಗ್ಲಿ, ವೆಪನ್ಸ್ ಅಂದ್ರೆ ವಸ್ತುಗಳು, ಸಲಕರಣೆಗಳು ತಲೆಗೆ ಬಂದು ಪೆಟ್ಟಾಗುವಂತಹದ್ದು, ಏಟಾಗುವಂತ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬಾ ಈ ಸಮಯದಲ್ಲಿ ಜಾಗೃತಿಯಿಂದ ಇರೋದು ಉತ್ತಮ. ಆದಾಯಗಳು ನೋಡಿದ್ರೆ ಹಠ ಪ್ರಯತ್ನ ಸಾಧನೆಗಳನ್ನ ಸ್ವಲ್ಪ ಆದಾಯಗಳನ್ನ ಗಳಿಸುವಂತಹದ್ದು ಕೂಡ ಇದೆ, ಒಳ್ಳೆ ರೀತಿ ಇದೆ. ಯಾವುದೇ ರೀತಿ ವೈಪರೀತ್ಯಗಳು ತೊಂದರೆ ಇರೋದಿಲ್ಲ. ಖರ್ಚಿನ ವಿಚಾರದಲ್ಲಿ ಯೋಚನೆ ಮಾಡುವಂತಹದ್ದು. ಪ್ರಾರಂಭದಲ್ಲಿ ಒಂದೆರಡು ಮೂರು ರೀತಿಯ ಖರ್ಚುಗಳು ಬರುತ್ತೆ. June 12 ಮತ್ತು 14ನೇ ತಾರೀಕುವರೆಗೂ ಸ್ವಲ್ಪ ಒಂದೆರಡು ಮೂರು ರೀತಿಯ ಖರ್ಚುಗಳು ಸರ್ವೇ ಸಾಮಾನ್ಯವಾಗಿ ಬರುತ್ತೆ. ಅದು ಅಷ್ಟೊಂದೇನು ತೊಂದರೆ ಇಲ್ಲ, ವಿಪರೀತ ಎಲ್ಲ ಶುಭದಾಯಕವಾಗಿದೆ. ಒಟ್ಟಾರೆಯಾಗಿ ಮನೆ ಕಡೆ ಜಾಗೃತಿ ವಹಿಸಬೇಕು. ಸೊ ಅದು ಬಿಟ್ಟರೆ ಸ್ವಲ್ಪ ಖರ್ಚುಗಳ ವಿಚಾರ ನೋಡ್ಕೊಳ್ಳಿ. ಎಲ್ಲ ರೀತಿ ಶುಭದಾಯಕವಾಗಿದೆ. ಹಾಗಾಗಿ ಭಗವಂತ ನಿಮ್ಮೆಲ್ಲರೂ ಕೂಡ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ನಮಸ್ಕಾರ.